ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನೋಡ್ರಿ ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಏನು ಮಾಡಿದ್ವು ಅಂದ್ರೆ ಶ್ರಾವಣ ಕೊನೆ ರವಿವಾರ ಐತೆ ಅಂತ ಹೇಳಿ ನಾವೆಲ್ಲ ಗುಡ್ಡಕ್ಕೆ ಹೋಗಕ್ಕೆ ರೆಡಿ ಆದವು ನೋಡ್ರಿ. ನಮ್ಮ ವಾನು ಇದ್ಲು, ನಮ್ಮ ತಂಗಿ, ನಾವ, ನಮ್ಮ ವರ್ಷ, ಸಂಜು, ಸಾನು ಎಲ್ಲರೂ ಕೂಡಿ ಹೊಂಟೇವಿ. ಇವಾಗ ಯಲ್ಲಮ್ಮನ ಗುಡ್ಡಕ್ಕೆ ದರ್ಶನಕ್ಕೆ ಹೋದವು ರೀ. ಅಲ್ಲಿ ಏನಪ್ಪ ಆತಪ್ಪ ಅಂದ್ರೆ ನೋಡ್ರಿ, ದುಡ್ಡಿದ್ದವ್ರ ಕಡೆನ ಯಲ್ಲಮ್ಮನ ದರ್ಶನ ನೋಡ್ರಿ. ಯಾಕಪ್ಪ ಅಂದ್ರೆ ಅಲ್ಲಿ ಬೇಕಾದಷ್ಟು ದೂರಿಂದ ಬಂದು ನಂಬರ್ ಹಚ್ಕೊಂಡು ನಿಂತರು ದೇವಿ ದರ್ಶನಕ್ಕೆ ಹೋಗ್ಬೇಕಂದ್ರೆ ದುಡ್ಡು ಕೊಟ್ಟ ಹೋಗಬೇಕು. ಮತ್ತು ಇನ್ನೊಂದು ಇಲ್ಲಪ್ಪ ಅಂದ್ರೆ ಇಂಪ್ಲೂಮೆಂಟ್ಸ್ ಅಂದ್ರೆ ಏನೋ ದೊಡ್ಡ ದೊಡ್ಡ ವ್ಯಕ್ತಿ ಇರಬೇಕು, ಅಂಥವ್ರಿಗೆ ಮಾತ್ರ ಇಲ್ಲಿ ದರ್ಶನ ನೋಡ್ರಿ. ನಾವು ಸವದತ್ತಿ ಊರವ್ರ ಇದ್ದರೂ ನಮಗೆ ದರ್ಶನ ಇಲ್ಲ. ಎಂಥ ಟೋಲ್ ನಾಕ ಅಂತ ಟೋಲ್ ನಾಕಾದಾಗ ಐತ್ರಿ. ಏನಂತ ರೂಲ್ಸ ಇವು ಅದ ಊರವ್ರು ಇದ್ರಂದ್ರೆ ಅಲ್ಲಿ ಟೋಲ್ ನಾಕಾದಾಗ ಟೋಲಿನ ರೊಕ್ಕ ತೊಗೊಳಂಗಿಲ್ಲ. ಹಂಗೆ ಇಲ್ಲಿ ನಮಗೆ ದೇವಿ ದರ್ಶನಕ್ಕೆ ಒಳಗೆ ಬಿಡಂಗಿಲ್ಲ ರೀ, ಮಂದಿ ಹಂಗೆ ಹೊರಗೆ ಬಿಡ್ತಾರು. ಅದ ಏನಾರ ದುಡ್ಡು ಗಿಡ್ಡು ಕೊಟ್ರೆ ಇಲ್ಲಪ್ಪ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದ್ರೆ ಮಾತ್ರ ಅವ್ರನ್ನ ಒಳಗೆ ಬಿಡ್ತಾರೆ ನೋಡ್ರಿ. ನೀವು ಲೈನ್ ಹಚ್ಚಿ ಬೇಕಾದಲ್ಲಿ ನಿಲ್ರಿ, ಬರ್ತಾರು. ಒಬ್ರಿಗೆ 100 ರೂಪಾಯಿ, ಒಬ್ರಿಗೆ 100 ರೂಪಾಯಿ ಅಂತ ಹೇಳಿ ಹೇಳ್ಕೊತಿರ್ತಾರು. ಈ ರೀತಿ ಇಷ್ಟು ಜನ ಇದ್ದರು ಅಲ್ಲಿ ಹಿಂಗೆ ಮಾಡ್ತಾರೆ ನೋಡ್ರಿ. ಯಾರು ಸವದತ್ತಿಯವರು ಇರಲಿ ಯಾರೇ ಇರಲಿ ಅಂತ ಹೇಳಿ ಒಟ್ಟು ದುಡ್ಡಿದ್ರೆ ಯಲ್ಲಮ್ಮನ ದರ್ಶನ ನೋಡ್ರಿ. ಅಂದ್ರೆ ಯಾರು ರೊಕ್ಕ ಕೊಡ್ತಾರಲ್ಲ ಅವ್ರಿಗೆ ಆರಾಮ್ಸೆ ಯಲ್ಲಮ್ಮನ ದರ್ಶನ ಮಾಡಿಸ್ತಾರು. ಯಾರು ರೊಕ್ಕ ಕೊಡಂಗಿಲ್ರಲ್ಲ ಅವ್ರ ಎಷ್ಟು ಬೇಕಾದಷ್ಟು ತಾಸು ನಿಂತ ನೋಡ್ಬೋದು. ಈ ಸಿಸ್ಟಮ ಮತ್ತೆ ಎಲ್ಲೆಲ್ಲಿ ಐತೆ ಅಂತ ನಾವಂತಿ ಹೋದಲ್ಲಿ ಎಲ್ಲಿ ಶಿರಡ್ಯಾಗೂ ಇಲ್ಲ, ಮತ್ತು ಧರ್ಮಸ್ಥಳದಾಗೂ ಇಲ್ಲ, ಎಲ್ಲಿ ಸವದತ್ತಿ ಒಳಗೆ ಐತೆ ನೋಡ್ರಿ. ಏನಪ್ಪ ಅಂದ್ರೆ ಎಣ್ಗೊಂಡಕ್ಕೆ ಹೋಗ್ತೇವಲ್ರಿ, ಅಲ್ಲಿ ಎಣ್ಗೊಂಡದ ನೀರು ಸ್ವಲ್ಪ ಜನರಿಗೆ ಚಿಂಪಡ್ಸ್ಕೊಂಡ್ರೆ ಅಲ್ಲಿಯೂ ಪವಿತ್ರ ಆಗ್ತಾರಂತ ಹೇಳಿ ಅನ್ನೋ ಸಂಬಂಧ ಆ ನೀರು ಚಿಂಪಡ್ಸಾಕನು 10 ರೂಪಾಯಿ ಕೊಟ್ಟಾಗನ ಬುಟ್ಟ್ಯಾಗ ಒಂದು ಸ್ವಲ್ಪ ನೀರು ತೊಗೊಂಡ ಮಂದಿಗೆಲ್ಲ ಗೊಜ್ಜುತ್ತಾರೆ ನೋಡ್ರಿ. ಇಲ್ಲಪ್ಪ ಅಂದ್ರೆ ಇಲ್ಲ ರೀ. ಮತ್ತು ಏನಾರ ನಾವು ಊರಿಗೆ ನಾವಂತೂ ಇಲ್ಲೇ ಇರ್ತೇವೆ ಬಿಡ್ರಿ, ಪಾಪ ಪರೂರು ಅವ್ರು ಬಂದವ್ರ ಅವರು ಏನಾರ ನೀರು ತುಂಬ್ಕೊಂಡು ಅವ್ರ ಊರಿಗೆ ಏನಾರ ಒಯ್ಬೇಕಂದ್ರೆ ಅವರು ಮಾತ್ರ ರೊಕ್ಕ ಕೊಟ್ಟಾಗನ ನೋಡ್ರಿ. ಈ ಥರ ಇಲ್ಲಿ ಯಲ್ಲಮ್ಮನ ಗುಡ್ದಾಗ ನಡ್ದೈತಿ. ಅದಕ್ಕಾಗಿ ನಾವೇನು ಮಾಡ್ತಾನಂದ್ರೆ ರೀ, ನನಗೆ ಏನೇನೋ ಹೀಗೆಲ್ಲ ಮಾಡುವಲ್ಲಿ ನಂಗೆ ಒಟ್ಟು ಹೋಗಕ್ಕೆ ಸೇರಂಗಿಲ್ಲ. ಸುಮ್ಮ ಶ್ರಾವಣಕ್ಕೊಮ್ಮೆ ವರ್ಷಕ್ಕೆ ಒಂದು ಸಲ ಹೋಗಿ ಯಲ್ಲಮ್ಮನ ದರ್ಶನ ಮಾಡಿ ಬರ್ತೇನೆ ನೋಡ್ರಿ. ನಿಮಗೆ ಇವಾಗ ನಾನು ಇಲ್ಲಿ ಒಳಗೆ ದರ್ಶನಕ್ಕೆ ನಂಬರ್ ಹಚ್ಚೇವು. ಇವಾಗ ಇಲ್ಲಿ ಬಂದು ಬಂದು ಕೇಳಿ ಕೇಳಿ ಹೊಂಟಾರ, ಬರ್ತಾರೆ. ಒಂದು 100 ರೂಪಾಯಿಗೆ ಪಟ್ನ ದರ್ಶನ ಮಾಡಿಸ್ತೇವೆ ಅಂತ ಹೇಳಿ ಹೇಳತ್ತಾರು. ನಾವು ಬೇಡ, ಯಾಕೆ ನಂಬರ್ ಹಚ್ಚಿ ದರ್ಶನ ಮಾಡ್ರು ಯಲ್ಲಮ್ಮನ ಮುಖಾನ ಕಾಣೋದು, ರೊಕ್ಕ ಕೊಟ್ಟು ದರ್ಶನ ಮಾಡ್ರು ಯಲ್ಲಮ್ಮನ ಮುಖ ಕಾಣೋದು. ಮತ್ತು ಏನಪ್ಪ ಅಂದ್ರೆ ಇನ್ನೊಂದು ಒಳಗೊಂದು ಇನ್ನೊಂದು ಐತ್ರಿ ಬಾಗ್ಲ, ಅಲ್ಲಿ ಬಿಡ್ಬೇಕಂದ್ರೆ ನಮಗಂತಿ ಸವದತ್ತಿ ಅವ್ರನ್ನ ಬಿಡಬೇಕತ್ತೇನು ರೂಲ್ಸ್ ಇಲ್ಲ ಅಂತ ಅನ್ಕೋತೇನೆ. ಆದ್ರೆ ನಮ್ಮ ಊರು ಯಲ್ಲಮ್ಮನ ನಮಗೆ ನೋಡಕ್ಕೆ ಬಿಡಂಗಿಲ್ಲ, ರೊಕ್ಕ ಕೊಟ್ಟವ್ರನ್ನ ಮಾತ್ರ ಬಿಡ್ತಾರೆ ನೋಡ್ರಿ. ಇಲ್ಲಿ ಮತ್ತು ಇನ್ನೊಂದು ರೀ, ಯಾರು ಇಲ್ಲಿ ಸವದತ್ತಿ ಒಳಗೆ ಎಲ್ಲಮ್ಮನ ದುಡ್ಡು ತಿಂದಾರ್ಲೆ ಇನ್ನವರೆಗೂ ಯಾರ್ಯಾರೂ ಉದ್ಧಾರ ಆಗಿಲ್ಲ ನೋಡ್ರಿ. ಎಲ್ಲರೂ ಹಾರ್ಗಿಡ್ಕೊಂಡು ಹೋಗ್ಯಾರ, ಅದು ಅವ್ರಿಗೆ ಅಂಜಿಕೆ ಇಲ್ಲ. ಈಗೇನೋ ತಿನ್ನುವಾಗ ಒಂದು ಕಾಯಿ ಹೊಡ್ಯಾಕು ರೊಕ್ಕ ತೊಗೋತಾರೆ ರೀ. ತಿನ್ನುವಾಗ ತಿಂತಾರು, ಮುಂದೆ ಮಾತ್ರ ಅನುಭವಿಸ್ತಾರೆ. ಮತ್ತು ಇನ್ನೊಂದು ವಿಷಯಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಈಗ ನಾವು ವಿಡಿಯೋ ಮಾಡ್ಕೊಳತ್ತಿದ್ವಿ ಅಂದ್ರೆ ಸ್ವಲ್ಪ ಶ್ರಾವಣದಾಗ ಎಲ್ಲಮ್ಮಂದು ವ್ಲಾಗ್ ಮಾಡಿ ಹಾಕ್ಬೇಕಂತೇಳಿ ಏನು ಮಾಡ್ರಂದ್ರೆ ಇದನ್ನೂ ವಿಡಿಯೋ ಮಾಡಾಕ ಕೊಡಲಿಲ್ಲ ನೋಡ್ರಿ. ಎಲ್ಲಮ್ಮಂದು ಮಾಡಬೇಡತ್ತಾರ. ಮುಂಜಾನೆ ಮುಂಜಾನೆ ಆರತಿದೆಲ್ಲ ಅವ್ರೇನು ದುಡ್ಡು ಕೊಡ್ತಾರೋ ಏನು ಕೊಡ್ತಾರೋ ಗೊತ್ತಿಲ್ಲ, ಅವರೆಲ್ಲ ಆರತಿ ಮಾಡೋದನ್ನು ಎಲ್ಲ ಫೋಟೋ ಬಿಡ್ಬೋದು, ಆರತಿದು ಬಿಡ್ಬೋದು. ಮತ್ತು ಯಾರದ ರಾಜಕಾರಣಿಗಳು, ಪಿಕ್ಚರ್ ಹೀರೋ ಹೀರೋಯಿನ್ಗಳು ಬಂದ್ರೆಲ್ಲ ಅವ್ರನ್ನೂ ಎಲ್ಲ ನಿಲ್ಲಿಸಿ ಫೋಟೋಗಳು ತೆಗಿಸಿ ಬಿಡ್ತಾರೋ. ಅವಾಗ ಏನಿರಂಗಿಲ್ಲ, ನಮ್ಮಂಥ ಆರ್ಡಿನರಿ ಮಂದಿಗಳು ಮಾಡಾಕತ್ರ ಅವ್ರಿಗೆ ಏನಾಗ್ತೈತೋ ಗೊತ್ತಿಲ್ಲ, ಏನಪ್ಪ ನೋಟ ತೋರಿಸ್ಬೇಕೋ ಗೊತ್ತಿಲ್ಲ. ಅವ್ರಿಗೆ ನೋಟ್ ಕೊಟ್ಟಾಗನ ಅವ್ರ ಅದೇನೋ ಅಂತಾರಲ್ರಿ, ಹಂಗೆ ಮಾಡ್ತಾರೆ. ಅದಕ್ಕೆ ಲಾಸ್ಟಕ್ಕೆ ನಮ್ಮ ಯಜಮಾನ್ರಿಗನು ಸಿಟ್ಟು ಬತ್ತು. ಮತ್ತು ನಿಂತು ದರ್ಶನ ಮಾಡಿಬಿಡುವಾರ್ರಿ. ಹಂಗೆ ದುಗುಸಾಕ ಚಾಲೂ ಮಾಡ್ರು. ನಮ್ಮ ಮನೆಯವ್ರಂತಿ ಭೇದ ಬಿಟ್ಟರು ಬೇಯನ. ಅವಾಗ ಸ್ವಲ್ಪ ನಿಂತು ದರ್ಶನ ಮಾಡಕ್ಕೆ ಕೊಟ್ಟರು. ಇವಾಗ ನಾನು ನಿಮ್ಗೆ ಸ್ವಲ್ಪ ಒಂದು ಫೋಟೋ ತೋರಿಸ್ತೀನಿ ನೋಡ್ರಿ.
ಯಾರು ಫೋನ್ ತಗೊಂಡಿಲ್ಲ.
ಇದು ಒಳಗಿನ ಬಾಗಿಲು ಏನೈತ್ಲ, ಇದು ಒಳಗಿನ ಬಾಗಿಲ್ದಾಗ ಅಲ್ಲೆಲ್ಲ ಮಂದಿ ಅದಾರ ನೋಡ್ರಿ. ಅವ್ರು ದುಡ್ಡು ಕೊಟ್ಟಾರ, ವಸೂಲಿ ಇದ್ದವ್ರ ನೋಡ್ರಿ. ಉಳಿದ ಮನುಷ್ಯರಿಗೆ ಇಲ್ಲಿ ಬೆಲೆ ಇಲ್ಲ ರೀ. ಇಲ್ಲಿ ದೇವಿ ವರ ಕೊಟ್ಟರು ಪೂಜಾರಿ ಕೊಡಂಗಿಲ್ಲ ರೀ. ನಾ ಹೇಳಿರೋ ಮಾತು ಸತ್ಯ ಅನ್ಸಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ಸಿಗೋಣಂತ ಮುಂದಿನ ವ್ಲಾಗ್ನ್ಯಾಗ. ಧನ್ಯವಾದಗಳು.